ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ಕರೆಸ್ಪಾಂಡೆಂಟ್ ದತ್ತರಾಜ್. ಈಗ ನ್ಯೂಸ್ ಡೆಸ್ಕ್ ಇಂದ ಲೈವ್ ಅಲ್ಲಿ ಕನೆಕ್ಟ್ ಆಗ್ತಾ ಇರ್ತಕ್ಕಂಥದ್ದು. ದತ್ತರಾಜ್, ಈ ಹನುಮಂತ ಭಜಂತ್ರಿಯ ಒಂದು ಹಣದಾಹತನ ಅಥವಾ ಯಾವ ರೀತಿಯಾಗಿ ಇವರು ಈ ಹಣವನ್ನ ಪೀಕ್ತಾ ಇದ್ರು ಅನ್ನುವಂಥದ್ದು, ದುಡ್ಡು ಮಾಡ್ಕೊಳ್ತಾ ಇದ್ರು ಅನ್ನುವಂಥದ್ದು, ಫೈನಲಿ ಈಗ ಅವರ ವಿರುದ್ಧ ಕ್ರಮ ಆಗಿದೆ ಅಂತ. ಒಟ್ಟಾರೆಯಾಗಿ ಹನುಮಂತ ಭಜಂತ್ರಿಯ ಬಗ್ಗೆ ಹೇಳೋದಾದ್ರೆ ಯಾವ ರೀತಿಯಾಗಿ ಇವರು ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ನಲ್ಲಿ ವಸೂಲಿಗೆ ಇಳಿದಿದ್ರು, ಡೀಟೇಲ್ಸ್ ಕೊಡೋದಾದ್ರೆ.
ಶಿವು, ಕಳೆದ ಎರಡು ವಾರಗಳಿಂದನೂ ಕೂಡ ಮಂಗಳವಾರ ಮಂಗಳವಾರ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರ ಒಂದು ಪ್ರೆಸ್ ಮೀಟ್ ಆಗುತ್ತೆ. ಅದರಲ್ಲೆಲ್ಲವೂ ಕೂಡ ಎರಡು ವಾರನೂ ಕೂಡ ಸತತವಾಗಿ ಐನೂರು ಗ್ರಾಮ್ನಷ್ಟು ಚಿನ್ನಾಭರಣಗಳು ರಿಕವರಿ ಸಂಬಂಧಪಟ್ಟ ಹಾಗೆ ಇದೇ ಹನುಮಂತ ಭಜಂತ್ರಿ ಹಲಸೂರ್ ಗೇಟ್ ಇನ್ಸ್ಪೆಕ್ಟರ್ ಅಂತಾರೆ ತಗೊಂಡು ಬಂದು ಶೋ ಮಾಡುವಂಥ ಕೆಲಸಗಳು ಈ ರೀತಿಯಾಗಿ ಇಪ್ಪತ್ತೆರಡು ಕ್ಯಾರೆಟ್ಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಕೊಡ್ತೀನಿ ಅಂತ ನಂಬಿಸಿ ಮೋಸ ಮಾಡಿದ್ರು ಅಂತ ಹೇಳಿ ಕೆಲ ಚಿನ್ನಾಭರಣಗಳನ್ನು ತಗೊಂಡು ಬಂದು ಫೇಕ್ ಕಂಪ್ಲೇಂಟ್ಗಳನ್ನು ತಗೊಂಡು ಇಲ್ಲಿ ರಿಕವರಿ ಮಾಡುವಂತಹ ಕೆಲಸವನ್ನು ಮಾಡಿದರು. ಅದೇ ರೀತಿಯಾಗಿ ಒಬ್ಬ ಚಿನ್ನದ ವ್ಯಾಪಾರಿಯನ್ನ ಅದೇ ಒಂದು ನಗರದ ಪೇಟೆ ಏನಿದೆ ಆ ಭಾಗದಿಂದ ಎತ್ತಾಕೊಂಡು ಬರ್ತಾರೆ. ಇಲ್ಲಿ ಎಫ್ ಐ ಆರ್ಗಳು ಅಂತ ಹೇಳಿ ಅಂದರೆ ಯಾರ್ಯಾರು ಇನ್ಫಾರ್ಮರ್ಗಳು ಯಾರಿರ್ತಾರೆ ಪೊಲೀಸ್ ಇನ್ಫಾರ್ಮರ್ಗಳು, ಅವರಿಗೆ ಸ್ವಲ್ಪ ಕಾಸು ಕೊಟ್ಕೊಂಡು ಇವನು ಮೇಂಟೈನ್ ಮಾಡುವಂಥದ್ದು, ಈ ಹನುಮಂತ ಭಜಂತ್ರಿ ಮೇಂಟೈನ್ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದ. ಅದೇ ರೀತಿಯಾಗಿ ಆ ಇನ್ಫಾರ್ಮರ್ ಕೊಟ್ಟಂಥ ಮಾಹಿತಿ ಮೇರೆ ಒಬ್ಬ ಉದ್ಯಮಿಯನ್ನ ಕರ್ಕೊಂಡು ಬಂದು ಕೂರ್ಸ್ಕೊಂತಾರೆ. ಚಿನ್ನಾಭರಣ ಅದೇ ರೀತಿಯಾಗಿ ಒಂದು ಎರಡು ಕೋಟಿಯಷ್ಟು ಅಮೌಂಟು ಸಿಗುತ್ತೆ. ಆ ಅಮೌಂಟಲ್ಲಿ ಒಂದು ಕೋಟಿಯಷ್ಟು ಅಮೌಂಟನ್ನು ಒಂದು ವೇಳೆ ನೀನೆಲ್ಲಾದರೂ ಹೊರಗಡೆ ತಗೊಂಡು ಹೋಗ್ತೀನಿ ಅಂದರೆ ಇದನ್ನು ಇಡಿಗೋ I ಟಿಗೋ ಕೊಡುವಂತಹ ಕೆಲಸವನ್ನು ಮಾಡ್ತೀನಿ, ಇಲ್ಲೇ ಸೆಟ್ಲ್ಮೆಂಟ್ ಮಾಡ್ತೀಯೋ ಒಂದು ಕೋಟಿ ನಾನು ಇಟ್ಕೊಂತೀನಿ, ಉಳಿದಿರ್ತಕ್ಕಂಥ ನೀನು ಆರಾಮಾಗಿ ಹೋಗ್ಬೋದು, ಎಲ್ಲಾದರೂ ಮೇಲಾಧಿಕಾರಿಗಳು ಅವ್ರಿವ್ರ ಹತ್ರ ಹೋದರೆ ನಾನೇನು ಮಾಡಬೇಕು ಮಾಡಬೇ ಮಾಡ್ತೀನಿ ಅಂತ ಹೇಳಿ ಆವಾಜ್ ಹಾಕುವಂತಹ ಕೆಲಸವನ್ನು ಇದೇ ಹನುಮಂತ ಭಜಂತ್ರಿ ಮಾಡ್ತಾನೆ. ಅದಕ್ಕೆ ಹೆದರಿದಂತಹ ವ್ಯಾಪಾರಿ, ಆಯ್ತಪ್ಪ ನೀನಾದ್ರೂ ದುಡ್ಡಿಟ್ಕೋ, ನನಗೊಂದು ಕೋಟಿ ಕೊಡು, ಆ ಟೈಮಲ್ಲಿ ನನಗೆ ಅರ್ಜೆಂಟಾಗಿ ಯಾವುದೋ ಒಂದು ಗೋಲ್ಡ್ ಬಿಸ್ನೆಸ್ ಮಾಡಬೇಕು, ಅದಕ್ಕೋಸ್ಕರ ತಗೊಂಡು ಅಲ್ಲಿಂದ ಹೋಗ್ತಾನೆ. ಅದಾದ ಮೇಲೆ ಸಾಕಷ್ಟು ಜನರ ಹತ್ರ ಕೇಳ್ತಾನೆ, ಈ ರೀತಿಯಾಗಿ ಹನುಮಂತ ಭಜಂತ್ರಿ ಬೆದರಿಸ್ತಾ ಇದ್ದಾನೆ, ಏನು ಮಾಡೋದಂತ ಗೊತ್ತಿಲ್ಲ, ಯಾವುದೋ ಒಬ್ಬ ಮೀಡಿಯೇಟರ್ ಬಂದಿದ್ದ, ನನ್ನ ದುಡ್ಡು ಹೊರಗಡೆ ತರುವಂಥ ಟೈಮಲ್ಲೇ ಆತ ಹಾಕ್ಕೊಡುವಂಥ ಕೆಲಸ ಮಾಡಿದ, ಹನುಮಂತ ಭಜಂತ್ರಿಯ ಟೀಮ್ ಬಂದು ಈ ರೀತಿಯಾಗಿ ನನ್ನ ಎತ್ತಾಕೊಂಡು ಹೋಯ್ತು, ಸ್ಟೇಷನ್ನಲ್ಲಿ ಕೂರಿಸ್ಕೊಂಡು ಈ ರೀತಿ ರಿಕವರಿ ಮಾಡಿದೆ, ಏನು ಮಾಡಲಿ ಅಂತ ಕೇಳ್ತಾರೆ. ಆವಾಗ ಅವರ ಸ್ನೇಹಿತರೆಲ್ಲ ನೇರವಾಗಿ ಇಲ್ಲಿ ಇದ್ರ ಹತ್ರ ಕಮಿಷನರ್ ಹತ್ರ ಹೋಗಿ ನೀವು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಕಂಪ್ಲೇಂಟ್ ಕೊಡಿ ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿಯಾಗಿ ವ್ಯಾಪಾರಿ ಬಂದು, ಸರ್ ಈ ರೀತಿಯಾಗಿ ಅಮೌಂಟ್ಗಳಿಗೆ ಎಲ್ಲ ದಾಖಲೆ ಇರ್ತಕ್ಕಂಥ ಹಣ, ಹವಾಲ ಅಮೌಂಟ್ ಅಲ್ಲ ಸ್ವಾಮಿ, ನಾನು ಹಿಡ್ಕೊಂಡು ಹೋಗ್ತಾ ಇದ್ದೆ, ಚಿನ್ನಾಭರಣ ಮಾಡಿ ತಗೊಂಡು ಬರಬೇಕು ಅಂತ ಹೇಳಿದ್ರೆ ನಂಬಿಕೆಯಲ್ಲಿ ವ್ಯವಹಾರಗಳು ಮಾಡಬೇಕು, ಅದೇ ರೀತಿ ಅಕೌಂಟಿಗೆ ಹಾಕಿ ಆ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡುವಂತಹ ಕೆಲಸವನ್ನು ಮಾಡಬೇಕಿತ್ತು, ಆದರೆ ಅಷ್ಟರೊಳಗಡೆ ನನ್ನನ್ನು ಈ ಭಜಂತ್ರಿ ಬಂದು ಕಿತ್ಕೊಂಡು ಹೋಗಿ ಅಮೌಂಟ್ಗಳನ್ನು ಕೂಡ ಕಿತ್ಕೊಂಡ, ಇದು ಅದಲ್ಲದೆ ನನಗೆ ಆವಾಜ್ ಕೂಡ ಹಾಕ್ದ ಅಂತ ಒಂದು ಡ್ರಾಫ್ಟ್ ರೆಡಿ ಮಾಡಿ ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ ತಗೊಂಡಂಥ ಕಮಿಷನರ್ ಅವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಎ ಸಿ ಪಿ ರಾಮಚಂದ್ರ ಅವ್ರಿಗೆ ಒಂದು ಇನ್ವೆಸ್ಟಿಗೇಷನ್ ಕೊಡ್ತಾ ಇದ್ದಂತೆ ಅವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಈ ವೇಳೆಯಲ್ಲಿ ಸಾಕಷ್ಟು ವಿಚಾರಗಳು, ಅಲ್ಲಿ ಯಾರು ಇನ್ಫಾರ್ಮರ್ ಇದ್ದಾನೆ ಅವನ್ನ ಕರ್ಕೊಂಡು ಬಂದು ಕುಕ್ಕಾಕೊಳ್ಳುವಂಥ ಕೆಲಸವನ್ನು ಏನು ಎ ಸಿ ಪಿ ರಾಮಚಂದ್ರ ಅವರು ಮಾಡ್ತಾರೆ. ಈ ವೇಳೆಯಲ್ಲಿ ಎಲ್ಲ ವಿಚಾರಗಳನ್ನು ಬಾಯ್ಬಿಡ್ತಾನೆ, ಸ್ವಾಮಿ ಒಂದು ಕೋಟಿಯಷ್ಟು ಅಮೌಂಟ್ ಬಂದಿದ್ದು ಹೌದು, ಅವನು ತಗೊಂಡು ಹೋಗ್ತಾ ಇರೋದು ಹೌದು, ವ್ಯಾಪಾರಿ ಈ ರೀತಿಯಾಗಿ ಹೋಗ್ತಾ ಇದ್ದಾನೆ ಅಂತ ಹೇಳಿ ನಾನೇ ಇನ್ಫಾರ್ಮೇಷನ್ ಕೊಡ್ತೀನಿ. ಅದಾದ ಮೇಲೆ ಭಜಂತ್ರಿ ಅವರ ಟೀಮು, ಹನುಮಂತ ಭಜಂತ್ರಿ ಅವರ ಟೀಮ್ ಅಲ್ಲಿಗೆ ಬರುತ್ತೆ, ಅವ್ರು ಅವನ ಸಮೇತ ಕರ್ಕೊಂಡು ಬರ್ತಾರೆ. ಅದೇ ದಿವಸ ನನಗೆ ಒಂದು ಕೋಟಿ ಸಿಕ್ತಲ್ಲ, ಅದರಲ್ಲಿ ಎರಡು ಲಕ್ಷದಷ್ಟು ಅಮೌಂಟ್ಗಳನ್ನು ಕೈಗಿಟ್ಟು ನಡ್ಕ ಹೋಗಪ್ಪ ಅಲ್ಲಿಂದ, ಏನಾದ್ರು ಮೋಜು ಮಸ್ತಿ ಮಾಡು ಅಂತ ಹೇಳಿ ಭಜಂತ್ರಿನ ಬೆನ್ತಟ್ಟಿ ಕಳಿಸಿದ್ರು ಅಂತೇಳಿ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ವೆಸ್ಟಿಗೇಷನ್ನಲ್ಲಿ ಆರೋಪಿ ಏನು ಹೇಳಿಕೆ ಕೊಡ್ತಾನೆ ಅಂದರೆ, ಈಗ ಇನ್ಫಾರ್ಮರ್ ಏನು ಹೇಳಿಕೆ ಕೊಡ್ತಾನೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ದಾಖಲೆಗಳನ್ನು ಕೊಟ್ಟು ತಗೊಂಡು ಒಂದು ವರದಿನ ರೆಡಿ ಮಾಡಿ ರಾಮಚಂದ್ರ ಅವರು ಏ ಈಗ ಕಮಿಷನರ್ ಅವರಿಗೆ ನೀಡಿದರು. ನಿನ್ನೆ ಸಂಜೆಯ ಟೈಮಲ್ಲಿ ಅವ್ರಿಗೆ ಅವ್ರನ್ನ ಸಸ್ಪೆಂಡ್ ಭಜಂತ್ರಿಯನ್ನು, ಹನುಮಂತ ಭಜಂತ್ರಿಯನ್ನು ಸಸ್ಪೆಂಡ್ ಮಾಡುವಂತಹ ಕೆಲಸವನ್ನು, ಒಂದು ಆದೇಶವನ್ನು ಹೊರಡಿಸುವಂಥ ಕೆಲಸ ಮಾಡ್ತಾರೆ. ಇಲ್ಲಿ ಭಜಂತ್ರಿ, ಹನುಮಂತ ಭಜಂತ್ರಿ ಈ ನಗರಪೇಟೆ ಇರ್ಬೋದು, ಗಾಣಿಗರಪೇಟೆ ಇರ್ಬೋದು, ಸುತ್ತಮುತ್ತಲಿನ ಎಲ್ಲ ಜಾಗದಲ್ಲೂ ಕೂಡ ಹಲಸೂರು ಗೇಟ್ ವ್ಯಾಪ್ತಿ ಚಿಕ್ಕದಿರ್ಬೋದು, ಆದರೆ ಚಿಕ್ಕಪೇಟೆಯ ಕೆಲ ಭಾಗಗಳು ಕೂಡ ಹಲಸೂರು ಗೇಟ್ಗೆ ಬಂದಿದೆ. ಆ ಕಾರಣಕ್ಕೋಸ್ಕರ ಅಲ್ಲಿ ವ್ಯವಹಾರಗಳು ಜಾಸ್ತಿ ಆಗ್ತವೆ. ಈ ಹವಾಲ ಅಮೌಂಟ್ಗಳು ಐವತ್ತು ರೂಪಾಯಿ ತಗೊಂಡು ಬಂದರೂ ಕೂಡ ಅದನ್ನು ಕೂಡ ಕ್ಯಾಚ್ ಹಾಕುವಂತಹ ಕೆಲಸವನ್ನು ಇದೇ ಹನುಮಂತ ಭಜಂತ್ರಿ ಮಾಡ್ತಾ ಇದ್ದ. ಹನುಮಂತ ಭಜಂತ್ರಿಗೆ ಎಲ್ಲ ಸಪೋರ್ಟಿವ್ ಆಗಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ವ್ಯವಹಾರ ಮಾಡಪ್ಪ, ಇಷ್ಟಿಷ್ಟು ಅಮೌಂಟ್ಗಳಿದ್ದಾವೆ, ವ್ಯವಹಾರ ಮಾಡ್ಕೊಂಡ್ರೆ ನಂತರದಲ್ಲಿ ನಿಮಗೆಲ್ಲ ಇಷ್ಟು ಪಾಲ್ದಾರಿಕೆ, ನಾನು ತೊಂಬತ್ತು ರೂಪಾಯಿ ತಗೊಂಡ್ರೆ ನಿಮ್ಗೆ ಹತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಅಲ್ಲಿದ್ದವ್ರನ್ನ ಮತ್ತಷ್ಟು ಎಷ್ಟು ನೀಟಾಗಿ ಕೆಲಸ ಮಾಡ್ಕೊಂಡು ನಿಷ್ಠಾವಂತರಾಗಿರ್ತಕ್ಕಂಥ ಏನು ಹೆಡ್ ಕಾನ್ಸ್ಟೇಬಲ್ಗಳಿರ್ಬೋದು, ಎ ಎಸ್ ಐಗಳಿರ್ಬೋದು, ಪಿ ಸಿಗಳಿರ್ಬೋದು, ಅಂಥವ್ರನ್ನೂ ಕೂಡ ಭ್ರಷ್ಟಾಚಾರಕ್ಕೆ ತಳ್ಳುವಂತಹ ಕೆಲಸವನ್ನು ಇದೇ ಹನುಮಂತ ಭಜಂತ್ರಿ ಮಾಡ್ತಾ ಇದ್ದ. ಬರೀ ಈಗ ಸಸ್ಪೆಂಡ್ ಮಾತ್ರ ಮಾಡಿದ್ದಾರೆ. ಸಸ್ಪೆಂಡ್ ಮಾಡಿದರೆ ಸಾಕಾಗಲ್ಲ, ಇಂತಹ ಕಡುಭ್ರಷ್ಟನನ್ನು ಆವಾಗಲೇ ವಜಾ ಮಾಡುವಂಥದ್ದು, ಬರೀ ಇನ್ವೆಸ್ಟಿಗೇಷನ್ ಮಾಡುವಂಥದ್ದೇ ಇಲ್ಲ. ಇಲ್ಲಿ ವರದಿ ಬಂದಿದೆ, ವರದಿ ಬಂದ ಮೇಲೆ ಇನ್ನೇನಿದೆ, ವರದಿ ಬಂದ ಮೇಲೆ ಇನ್ನು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿಸೋದು ಅಥವಾ ಇನ್ನೊಂದೇನೋ ಮುಂದಿನ ವಿಚಾರಕ್ಕೆ ಸಂಬಂಧಪಟ್ಟಾಗ ಆತನನ್ನು ಕೈ ಬಿಡುವಂತಹ ಕೆಲಸಗಳು ಅಥವಾ ಇನ್ನೊಂದೇನೋ ಮಾಡ್ಬೋದು. ಆದರೆ ಅಂತಹ ಕೆಲಸಗಳನ್ನು ಮಾಡಬಾರ್ದು. ಒಂದು ಈ ರೀತಿಯಾದಂತಹ ಭ್ರಷ್ಟಾತಿ ಭ್ರಷ್ಟ ವ್ಯಕ್ತಿ ಇದ್ದಾನೆ ಅಂತ ಹೇಳಿದರೆ ಆತನನ್ನು ಡಿಸ್ಮಿಸ್ ಮಾಡಬೇಕು, ವಜಾಗೊಳಿಸ್ಬೇಕು. ಅದಾದ ಮೇಲೆ ಬೇಕಾದರೆ ಆತ ಒಳ ಹೊರಗಡೆ ಇದ್ದಾಗ ಉಳಿದವ್ರು ಯಾರ್ಯಾರು ಈಗ ಬೆಂಗಳೂರು ಸಿಟಿಗೆ ವ್ಯವಹಾರಕ್ಕಂತ ಹೇಳಿ ಎರಡೆರಡು ಕೋಟಿ ಮೂರು ಮೂರು ಕೋಟಿ ಕೊಟ್ಟು ಬರ್ತಾ ಇದ್ದಾರೆ, ಅಂಥವರೆಲ್ಲ ಹೆದರ್ಕೊಳ್ಳುವಂತ ಶುರು ಮಾಡ್ತಾರೆ. ಈ ರೀತಿಯಾಗಿ ನಾವು ವ್ಯವಹಾರ ಮಾಡೋದು ಬೇಡ, ರಾಜಕಾರಣಿಗಳಿಗೆ ಕಾಸು ಕೊಡೋದು ಬೇಡ, ಅವ್ರ ಜೊತೆ ಇದ್ದವ್ರಿಗೆ ಕಾಸು ಕೊಡೋದು ಬೇಡ, ನಮ್ಗಾದ್ರೆ ನಮ್ಮನ್ನು ಸೇರಿಸ್ಕೊಳ್ಳಿ, ನಮ್ಮದು ಒಂದು ನಿಷ್ಠಾವಂತರಾಗಿದ್ದರೆ ನಮ್ಮನ್ನು ಆ ಒಂದು ಪೋಸ್ಟ್ಗೆ, ಎಕ್ಸಿಕ್ಯೂಟಿವ್ ಪೋಸ್ಟ್ಗೆ ಹಾಕ್ತಾರೆ ಅಂತ ಹೇಳಿ ಹೇಳಿ ಕೈ ಕಟ್ಕೊಂಡು ಇರುವಂತಹ ಕೆಲಸಗಳು ಯಾರು ಕೂಡ ಕಾಂಪಿಟೇಷನ್ಗೆ ಬರಲ್ಲ. ಆ ರೀತಿಯಾದಂಥ ಒಂದು ವ್ಯವಸ್ಥೆ ಆಯಿತು ಅಂದರೆ ಸಾರ್ವಜನಿಕರಿಗೆ ಮತ್ತು ಜನಸಾಮಾನ್ಯರು ಯಾರಿರ್ತಾರೆ ಅವರೆಲ್ಲರಿಗೂ ಕೂಡ ಒಳ್ಳೆ ರೀತಿಯಾದಂಥ ಒಂದು ನ್ಯಾಯ ಸಿಗುತ್ತೆ. ಒಬ್ಬ ನಿಷ್ಠಾವಂತ ಅಧಿಕಾರಿ ಬಂದು ಇಲ್ಲಿ ಸೇರ್ತಾರೆ ಮತ್ತು ರಾಜಕಾರಣಿಗಳೇನಿದ್ದಾರೆ, ಅವರ ಮಧ್ಯವರ್ತಿಗಳೇನಿದ್ದಾರೆ, ಯಾರು ಕೂಡ ಕೈ ಹಾಕಕ್ಕೆ ಹೋಗಲ್ಲ. ಒಂದು ಮಿನಿಟ್ ಸಿಗಬೇಕು ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕೊಟ್ಕೊಂಡು ಬರ್ತಾನಂದ್ರೆ ಅದು ಎರಡು ವರ್ಷದಲ್ಲಿ ವಸೂಲಿ ಮಾಡೋಕ್ಕೋಸ್ಕರ ಬಂದಿರ್ತಾನೆ ಬಿಟ್ಟರೆ ರೋಡಲ್ಲಿ ಹೋಗುವಂಥ ಸಣ್ಣ ಪುಟ್ಟ ವ್ಯಕ್ತಿಗಳನ್ನು ಕೂಡ ಕರ್ಕೊಂಡು ಬಂದು ಒಂದು ಚೈನ್ ನಿಂದು ಒಂದು ಚೈನ್ ನಂದು ಅನ್ನೋ ರೀತಿಯಲ್ಲಿ ವ್ಯವಹಾರ ಮಾಡ್ಕೊಂಡು ಇಲ್ಲಿ ಕಳ್ಳರು ಆಗೋ ಬದಲು ಪೊಲೀಸರಾಗಿ ಈಗ ಒಂದು ಜೀವನವನ್ನು ಸಾಗಿಸ್ತಾ ಇದ್ದಾರೆ ಅನ್ಸುತ್ತೆ. ಇದು ಒಂದು ಮೈನಸ್ ಅಂತ ಕಾಣಿಸುತ್ತೆ. ಬೆಂಗಳೂರು ಸಿಟಿಯಲ್ಲಿ ಇಂತಹ ಭ್ರಷ್ಟಾತಿ ಭ್ರಷ್ಟರು ಅತಿ ಹೆಚ್ಚಾಗಿದ್ದಾರೆ. ಅಂಥವ್ರ ಬಗ್ಗೆ ಕಡಿವಾಣ ಹಾಕುವಂತಹ ಕೆಲಸವನ್ನು ಈಗ ಸೀಮಂತ್ ಕುಮಾರ್ ಸಿಂಗ್ ಮಾಡ್ತಾ ಇದ್ದಾರೆ. ಒಳ್ಳೆ ಭ್ರಷ್ಟ ಅವರ ಭ್ರಷ್ಟರನ್ನ ಬೇಟೆ ಹಾಕುವಂತಹ ಕೆಲಸನೇ ಮಾಡ್ತಾ ಇದ್ದಾರೆ.
ಒಳ್ಳೆಯ ವಿಚಾರ ಅಂತ ಕಾಣಿಸುತ್ತೆ. ಅಂದರೆ ಈ ರೀತಿಯಾದಂತಹ ಒಂದೊಂದು ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಎ ಸಿ ಪಿಗಳಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ಗಳಿರ್ಬೋದು, ಸಬ್ ಇನ್ಸ್ಪೆಕ್ಟರ್ಗಳಿರ್ಬೋದು, ಬಂದು ಎರಡು ಮೂರು ವರ್ಷದಲ್ಲೇ ಸಾಕಷ್ಟು ವ್ಯವಹಾರಗಳನ್ನು ಮಾಡಿ ಅಲ್ಲಿರ್ತಕ್ಕಂಥ ಏನು ತಮ್ಮ ಮನೆ ಬೆಳಕು ಬೆಳಕು ಬೆಳಗುವಂತಹ ಕೆಲಸವನ್ನು, ಬೇರೆಯವ್ರ ಮನೆ ದೀಪನ ಆರಿಸಿದ್ರು ಅಡ್ಡಿಲ್ಲ, ತಮ್ಮ ಮನೆ ಬೆಳಗಬೇಕು ಅನ್ನೋ ರೀತಿಯಲ್ಲಿ ಜೀವನವನ್ನು ಸಾಗಿಸ್ತಾ ಇದೆ. ಇಂಥವರಿಗೆ ಒಂದು ಕಡಿವಾಣ ಹಾಕುವಂತಹ ಕೆಲಸ ಆಗಲೇಬೇಕು. ಈಗ ಭಜಂತ್ರಿಗೆ ಹಾಕಲಾಗಿದೆ, ಆದರೆ ಡಿಸ್ಮಿಸ್ ಅನ್ನೋ ಒಂದು ಅಸ್ತ್ರವನ್ನು ಬಳಸಲೇಬೇಕು ಪೊಲೀಸ್ ಇಲಾಖೆ. Shivu.
Okay Dattaraj, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.